ಬನ್ನಿ, ಈಗ ನಾವು ನಮ್ಮ ರಾಜ್ಯದಲ್ಲಿ ಶಿವರಾತ್ರಿ ಸಂಭ್ರಮ ಯಾವ ತರ ಇದೆ, ಅಷ್ಟು ದಿಕ್ಕುಗಳಿಂದ ನಮ್ಮ ರಿಪೋರ್ಟರ್ಗಳು ರೆಡಿ ಇದ್ದಾರೆ. ನಾಡಿನಾದ್ಯಂತ Mahashivratri ಸಡಗರ, ನಾಡಿನ ಶಿವನ ದೇಗುಲಗಳಲ್ಲಿ ರುದ್ರಾಭಿಷೇಕ, ಮುಂಜಾನೆಯಿಂದಲೇ ಪೂಜಾ ಕೈಂಕರ್ಯ, ಸಹಸ್ರಾರು ಭಕ್ತರಿಂದ ಶಿವನಾಮ ಸ್ಮರಣೆ, ದೇವಸ್ಥಾನಗಳಲ್ಲಿ ಧಾರ್ಮಿಕ ವಿಧಿವಿಧಾನಗಳು, ಶಿವನ ದೇಗುಲಗಳಿಂದ ನಿರಂತರ ನೇರ ಪ್ರಸಾರ. ಇವತ್ತು ನಾವು ಹನ್ನೆರಡು ಜ್ಯೋತಿರ್ಲಿಂಗದಿಂದಲೂ ಕೂಡ ನೇರ ಪ್ರಸಾರವನ್ನು ನಿಮಗೆ ರಾತ್ರಿ ಹೊತ್ತಲ್ಲಿ ನೀಡ್ತಾ ಹೋಗ್ತೀವಿ. ಹನ್ನೆರಡು ಜ್ಯೋತಿರ್ಲಿಂಗ, ಇಡೀ ಭಾರತಾದ್ಯಂತ ಹನ್ನೆರಡು ಜ್ಯೋತಿರ್ಲಿಂಗ ಇದೆ. ಅದೇ ನಾನು ಮೊನ್ನೆಯಿಂದ ಹೇಳ್ತಾ ಇದ್ದೆ, ಆಧ್ಯಾತ್ಮಿಕವಾಗಿ ಭಾರತ ಯಾವತ್ತೂ ಕೂಡ ಒಂದಾಗಿತ್ತು. ಒಬ್ಬ ಶೈವ ಸಂಪ್ರದಾಯಸ್ಥ ಹನ್ನೆರಡು ದೇವಸ್ಥಾನಗಳಿಗೆ ಹೋದ ಅಂತಂದ್ರೆ, ಹನ್ನೆರಡು ಜ್ಯೋತಿರ್ಲಿಂಗಗಳಿಗೆ ಹೋದ ಅಂತಂದ್ರೆ ಅವನು ಇಡೀ ಭಾರತವನ್ನು ಸುತ್ತುವರೆದ ಅಂತ ಲೆಕ್ಕ. ಹಾಗೇನೆ ಒಬ್ಬ ಶಾಕ್ತ್ಯ ಪರಂಪರೆಯನ್ನ ಪಾಲಿಸುವಂತವನು, ಅಂದ್ರೆ ದೇವಿ ಆರಾಧನೆ ಮಾಡುವಂತವನು ಐವತ್ತೊಂದು ಶಕ್ತಿಪೀಠಗಳಿಗೆ ಹೋಗಬೇಕಾಗತ್ತೆ. ಅದೇ ತರ ಬೇರೆ ಬೇರೆ ಕಡೆ ಶಿವನ ಆರಾಧನೆ. ನೋಡಿ, ಕಾರವಾರದಲ್ಲಿ ಬೆಳಗ್ಗಿನಿಂದಲೇ ಜನ ಸಾಲುಗಟ್ಟಿ ನಿಂತಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಗೋಕರ್ಣ ಕೂಡ ಇದೆ, ನಮಗೆ ಗೊತ್ತಿರುವಂತದ್ದು ಗೋಕರ್ಣ. ಗೋಕರ್ಣ ರಾವಣ ಶಿವನ ಆತ್ಮಲಿಂಗವನ್ನು ತೆಗೆದುಕೊಂಡು ಬಂದು ಅಲ್ಲಿ ಇಟ್ಟ ಅನ್ನುವಂಥದ್ದಿದೆ. ರಾವಣ ಕೂಡ ಪರಮ ಭಕ್ತ, ಶಿವನ ಪರಮ ಭಕ್ತ, ತನ್ನ ಕರುಳಿನಿಂದ ರುದ್ರವೀಣೆ ನುಡಿಸಿದ ಅನ್ನುವಂಥದ್ದು ಕೂಡ ಪ್ರತೀತಿ ಅಂದ್ರೆ ಇದೆ ಪುರಾಣಗಳಲ್ಲಿ. ಓಕೆ, ರೋಜಾ ಇದೀಗ ನಮ್ಮೊಂದಿಗೆ ನನ್ನ ಕಲೀಗ್ ನೇರ ಸಂಪರ್ಕದಲ್ಲಿ. ರೋಜಾ, ಈಗ ಎಲ್ಲಿದ್ದೀರಿ ಇವತ್ತು? ಯಾವ ದೇವಸ್ಥಾನದ ಮುಂಭಾಗದಿಂದ ಯಾವ ಸಂಭ್ರಮಗಳು ಕಾಣ್ತಾ ಇದೆ? ಹೂ ಹಣ್ಣು, ಆಮೇಲೆ ದೇವಸ್ಮರಣೆ, ಶಿವನ ಸ್ಮರಣೆ, ಶಿವನ ತತ್ವವೇ ಒಂದು ವಿಶೇಷ. Yes please. Gavigangadhareshwara ದೇವಕುಲ.
ಅಲ್ಲಿ ಬಂದಿರುವಂತದ್ದು. ಸೊ Mahashivratri ಯ ಒಂದು ಮಹಾ ಸಂಭ್ರಮ ಈ ಒಂದು ದೇವಸ್ಥಾನದಲ್ಲಿ ಕಳೆಗಟ್ಟಿದೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಮುಂಜಾನೆಯಿಂದಲೇ ಬೆಳಗಿನ ಜಾವ ಐದು ಗಂಟೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ಶಿವನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕಾತರರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಆ ಭಕ್ತಾದಿಗಳು ಹಾಲಿನ ಒಂದು ಪ್ಯಾಕೆಟ್ಗಳನ್ನ ತಂದು ಹಾಗೆ ತುಳಸಿ ಹಾರ ಆಗಿರ್ಬೋದು, ಬಿಲ್ವ ಪತ್ರೆ ಆಗಿರ್ಬೋದು ತೆಗೆದುಕೊಂಡು ಬಂದು ಶಿವನಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಹಾಲಿನ ಅಭಿಷೇಕವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಎಲ್ಲರೂ ಕೂಡ ಸರತಿ ಸಾಲಿನಲ್ಲಿ ನಿಂತು ಆ ದರ್ಶನವನ್ನ ಪಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಹಾಗೆ ನಾನಿಲ್ಲಿ ಇಲ್ಲಿನ ವಿಶೇಷತೆಗಳೇನು, ಸುಮಾರು ಹದಿನೈದು ಆ ಶತಮಾನಗಳ ಇತಿಹಾಸ ಹೊಂದಿರುವಂತಹ ಈ ಒಂದು ಗವಿಸಿದ್ದೇಶ್ವರ ದೇವಸ್ಥಾನ, ಗವಿ ಗವಿಗಂಗಾಧರೇಶ್ವರ ದೇವಸ್ಥಾನ ಏನಿದೆ, ಸಂಕ್ರಾಂತಿ ಹಬ್ಬದ ದಿನದಂದು ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸೂರ್ಯ ರಶ್ಮಿ ಶಿವಲಿಂಗನನ್ನ ಸ್ಪರ್ಶ ಮಾಡುತ್ತೆ, ಅದು ಆವಾಗಿನ ವಿಶೇಷತೆ. ಆದ್ರೆ ಸೊ ಇವತ್ತು ಅಂದ್ರೆ Mahashivratri ಯ ದಿನದಂದು ಇಲ್ಲಿನ ವಿಶೇಷತೆ ಏನು, ಭಕ್ತಾದಿಗಳು ಇಲ್ಲಿಗೆ
ವಿಶೇಷತೆ ಆದ್ರೆ ಸೊ ಇವತ್ತು ಅಂದ್ರೆ Mahashivratri ಯ ದಿನದಂದು ಇಲ್ಲಿನ ವಿಶೇಷತೆ ಏನು, ಭಕ್ತಾದಿಗಳು ಇಲ್ಲಿಗೆ ಯಾಕೆ ಬರಬೇಕು ಅನ್ನುವಂತಹ ಒಂದು ಮಾತನ್ನ ಇಲ್ಲಿನ ಪ್ರಧಾನ ಅರ್ಚಕರಾದಂತಹ ಸೋಮಸುಂದರ ದೀಕ್ಷಿತ್ ಅವರನ್ನ ನಾನು ಕೇಳ್ತಾ ಹೋದೆ. ಆಗ ಅವರು ಒಂದು ವಿಶೇಷತೆಯನ್ನ ಹೇಳಿದ್ರು ಜಯಪ್ರಕಾಶ್ ಶೆಟ್ಟಿ ಅವರೇ. ಏನಂತ ಅಂದ್ರೆ, ಸೊ ಈ ದೇವಸ್ಥಾನದಲ್ಲಿ ಶಿವನ ಲಿಂಗನ ಮೇಲೆ ಏನು ಹಾಲಿನ ಅಭಿಷೇಕವನ್ನ ಮಾಡುತ್ತೀವಿ, ಆ ಕಪ್ಪು ಶಿವನ ಲಿಂಗದ ಮೇಲೆ ಬಿಳಿ ಹಾಲಿನ ಅಭಿಷೇಕವನ್ನ ಮಾಡೋದ್ರಿಂದಾಗಿ ಆ ಭಕ್ತರ ಮನಸ್ಸಿನಲ್ಲಿ ಇರುವಂತಹ ಕಲ್ಮಶ ಆಗಿರ್ಬೋದು, ಏನೇ ಗೊಂದಲಗಳಾಗಿರ್ಬೋದು, ಎಲ್ಲವೂ ಕೂಡ ನಶಿಸಿ ಒಂದು ಸ್ವಚ್ಛಂದವಾದ ಪರಿಕಲ್ಪನೆ, ಒಂದು ಮನಸ್ಥಿತಿಗೆ ಬರ್ತಾರೆ ಭಕ್ತರು. ಏನೇ ಒಂದು ಗೊಂದಲಗಳಿದ್ರೂ ಕೂಡ ನಿವಾರಣೆ ಆಗತ್ತೆ, ತಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗತ್ತೆ, ಫಲಿಸತ್ತೆ ತುಂಬಾ ಸುಲಭವಾಗಿ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ರು ಇಲ್ಲಿನ ಪ್ರಧಾನ ಅರ್ಚಕರು ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಪ್ರಯಾಗ್ರಾಜ್ಗೆ ಏನು ಜನಸಾಗರ ಹರಿದು ಹೋಗ್ತಾ ಇದೆ ಪುಣ್ಯ ಸ್ನಾನವನ್ನ ಮಾಡಿ ಪುನೀತರಾಗೋದಕ್ಕೆ, ಸೊ ಅಲ್ಲಿಗೆ ಹೋಗಿ ಎಷ್ಟು ಪವಿತ್ರತೆಯನ್ನ ಹೊಂದುತ್ತಾರೋ ಭಕ್ತರು, ಸೊ ಇಲ್ಲಿಗೆ ಬಂದು ಇವತ್ತು ಈ ಒಂದು ಹಾಲಿನ ಅಭಿಷೇಕ ಏನು ಕಪ್ಪು ಲಿಂಗದ ಮೇಲೆ ಬಿಳಿ ಹಾಲಿನ ಅಭಿಷೇಕವನ್ನ ಮಾಡ್ತೀವಿ, ಆ ಮಹಾ ಒಂದು ಸಂದರ್ಭದಲ್ಲಿ ಆ ಒಂದು ಅಭಿಷೇಕವನ್ನ ಭಕ್ತರು ಜನರು ಕಣ್ತುಂಬಿಕೊಂಡರೆ ಪ್ರಯಾಗ್ರಾಜ್ಗೆ ಹೋಗಿ ಪುಣ್ಯ ಸ್ನಾನವನ್ನ ಮಾಡಿದಷ್ಟೇ ಪವಿತ್ರತೆಯನ್ನ ಹೊಂದುತ್ತಾರೆ ಭಕ್ತರು ಅನ್ನುವಂತಹ ಒಂದು ಆ ಸ್ಪಷ್ಟತೆಯನ್ನು ಕೂಡ, ಒಂದು ಮಾತನ್ನು ಕೂಡ, ಮಾಹಿತಿಯನ್ನು ಕೂಡ ಕೊಡ್ತಾ ಹೋದ್ರು ಇಲ್ಲಿನ ಪ್ರಧಾನ ಅರ್ಚಕರಾದಂತಹ ಸೋಮಸುಂದರ ದೀಕ್ಷಿತ್ ಅವರು. ಅದರ ಜೊತೆಗೆ ಜಾಗರಣೆ ಆಗಿರ್ಬೋದು, ಉಪವಾಸ ಆಗಿರ್ಬೋದು, ಶಿವರಾತ್ರಿ ಅಂತ ಹೇಳಿದ್ರೆ ಶಿವ ಪಾರ್ವತಿಯ ಲಗ್ನದ ವಿಶೇಷತೆ. ಸೊ ಆದ್ರಿಂದ ಇವತ್ತು ಶಿವನನ್ನ ಸ್ಮರಿಸ್ತಾರೆ, ಶಿವನನ್ನ ಜಪಿಸ್ತಾರೆ, ಇಷ್ಟಾರ್ಥಗಳು ಸಿದ್ಧಿ ಆಗ್ಲಿ ಅಂತ ಹೇಳ್ಬಿಟ್ಟು ಶಿವನನ್ನ ಪ್ರಾರ್ಥಿಸ್ತಾರೆ. ಸೊ ಇದನ್ನ ಹೊರತುಪಡಿಸಿ ಸಾಕಷ್ಟು ವಿಶೇಷತೆಗಳಿದೆ. ಜಾಗರಣೆ ಅಂತ ಹೇಳಿದ್ರೆ ಶಿವನನ್ನ ಜಪಿಸೋದ್ರಿಂದಾಗಿ ಶಿವ ಕಣ್ತೆರೆದು ಭಕ್ತರನ್ನ ನೋಡಿ ಆಶೀರ್ವಾದಿಸ್ತಾನೆ ಇವತ್ತು. ಸೊ ಆ ಒಂದು ರೀಸನ್ ಇಂದಾಗಿ ಜಾಗರಣೆಯನ್ನ ಮಾಡ್ತಾರೆ. ಹಾಗೆ ಉಪವಾಸ, ಉಪವಾಸ ಯಾಕಾಗಿ ಮಾಡ್ತಾರೆ, ಉಪವಾಸ ಮಾಡ್ಬಿಟ್ಟೆ ಜಾಗರಣೆಯನ್ನ ಯಾಕಾಗಿ ಮಾಡ್ಬೇಕು ಅನ್ನುವಂತ ಒಂದು ಪ್ರಶ್ನೆ ಕುತೂಹಲಕಾರಿಯಾಗಿತ್ತು. ನಾನ್ ಕೇಳ್ತಾ ಹೋದೆ. ಸೊ ಅವಾಗ ಪ್ರಧಾನ ಅರ್ಚಕರು ಹೇಳಿದ್ರು, ಉಪವಾಸ ಅನ್ನೋದು ನಾವು ಮಾಡಿಕೊಂಡಿರುವಂತದ್ದು, ಶಿವ ಯಾವತ್ತು ಉಪವಾಸ ಮಾಡಿ ಅಂತ ಹೇಳಿಲ್ಲ. ಆ ನಾವು ಉಪವಾಸ ಇದ್ದಾಗ ಜಠರ ನಮ್ಮನ್ನ ಎಚ್ಚರಿಸುತ್ತೆ. ಅಂದ್ರೆ ಶಿವನನ್ನ ಜಪಿಸೋ ಒಂದು ಸಂದರ್ಭದಲ್ಲಿ ಎಲ್ಲೂ ಕೂಡ ನಾವು ಆ ಕಡೆ ಈ ಕಡೆ ನಮ್ಮ ಮನಸ್ಥಿತಿ ಹೋಗಬಾರ್ದು, ನಿದ್ರೆಗೆ ಜಾರಬಾರ್ದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಉಪವಾಸವನ್ನ ಮಾಡ್ತಾರೆ ಭಕ್ತರು. ಸೊ ಅದು ನಾವು ಮಾಡ್ಕೊಂಡು ಬಂದಿರುವಂತಹ ಪದ್ಧತಿ. ನಮ್ಮ ಜಠರ ನಮ್ಮನ್ನ ಎಚ್ಚರಿಸುತ್ತೆ, ಶಿವನನ್ನ ಸ್ಮರಿಸೋದಕ್ಕೆ ಸುಲಭ ಆಗತ್ತೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಉಪವಾಸ ಅನ್ನುವಂಥದ್ದು ಬಂದಿರುವಂತಹ ಒಂದು ಪದ್ಧತಿ ಅನ್ನುವಂತಹ ಮಾಹಿತಿಯನ್ನು ಕೂಡ ಪ್ರಧಾನ ಅರ್ಚಕರು ಹೇಳಿದ್ರು. ಹಾಗೆ ವಿಶೇಷ ಪೂಜೆ, ಅಲಂಕಾರ, ವೈವಿಧ್ಯಮಯ ಹೂಗಳಿಂದ ಶಿವನನ್ನ ತುಂಬಾ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ಭಕ್ತರು ಇಲ್ಲಿ ಬಂದು ಕಣ್ತುಂಬಿಕೊಳ್ಳೋದಕ್ಕೆ ಸಾಗರೋಪಾದಿಯಲ್ಲಿ ಹರಿದು ಬರ್ತಾ ಇದ್ದಾರೆ. ಸಾವಿರಾರು ಭಕ್ತರು ಮುಂಜಾನೆ ಐದು ಗಂಟೆಯಿಂದಲೇ ಬರ್ತಾ ಇರುವಂತದ್ದು. ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ದರ್ಶನಕ್ಕೆ ಅವಕಾಶ ಇರುತ್ತೆ. ಅದಾದ ನಂತರ ಆ ಜಾಗರಣೆ ಇರುತ್ತೆ. ಅದರ ಜೊತೆ ಜೊತೆಗೆ ಇಲ್ಲಿ ಒಂದು ಕಡೆ ವಾದ್ಯ ಮೇಳಗಳು ಮೊಳಗ್ತಾ ಇದೆ, ಮತ್ತೊಂದು ಕಡೆ ಆ ಶಿವನನ್ನ ಸ್ಮರಿಸ್ತಾ ಜಪವನ್ನ ಮಾಡ್ತಾ ಇದ್ದಾರೆ, ಶಿವ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ ಭಕ್ತರು, ಆ ಹಾಡುಗಳನ್ನ ಹಾಡ್ತಾ ಇದ್ದಾರೆ, ಸಂಗೀತ ಎಲ್ಲೆಡೆ ಮೊಳಗಿದೆ. ಒಂದ್ ರೀತಿಯಾಗಿ Mahashivratri ಯ ಮಹಾ ಸಂಭ್ರಮಾಚರಣೆ ಬಹಳ ಅದ್ಧೂರಿಯಾಗಿ ಜರುಗಿದೆ ಜಯಪ್ರಕಾಶ್ ಶೆಟ್ಟಿ ಈ ಒಂದು ಬೆಂಗಳೂರಿನ ಶ್ರೀರಾಂಪುರದಲ್ಲಿರುವಂತಹ ಗವಿ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಇಲ್ಲಿನ ಇವತ್ತಿನ Mahashivratri ಹಬ್ಬದ ವಿಶೇಷತೆ. ಹಾಗೆ ಭಕ್ತರೆಲ್ಲರೂ ಕೂಡ ದರ್ಶನವನ್ನ ಪಡೆದುಕೊಂಡು ಪ್ರಸಾದವನ್ನ, ಲಡ್ಡು ಪ್ರಸಾದ ವಿತರಣೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಆ ಪಂಚಾಮೃತ ಬಾಳೆಹಣ್ಣಿನ ರಸಾಯನವನ್ನ ಇನ್ನೊಂದು ಕಡೆ ಆ ವಿತರಿಸ್ತಾ ಇದ್ದಾರೆ. ಸೊ ಇದಿಷ್ಟು ಇವತ್ತಿನ ಇಲ್ಲಿನ ಶಿವರಾತ್ರಿಯ ಮಹಾವಿಶೇಷತೆ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ರೋಜಾ ಮನುಪಾಟೀಲ್, republic Kannada, ಬೆಂಗಳೂರು.
ಓಕೆ ಓಕೆ ರೋಜಾ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಬನ್ನಿ, ಈಗ ನಾವು ನಮ್ಮ ರಾಜ್ಯದಲ್ಲಿ ಶಿವರಾತ್ರಿ ಸಂಭ್ರಮ ಯಾವ ತರ ಇದೆ ಅಷ್ಟು ದಿಕ್ಕುಗಳಿಂದ ನಮ್ಮ ರಿಪೋರ್ಟರ್ಗಳು ರೆಡಿ ಇದ್ದಾರೆ. ನಾಡಿನಾದ್ಯಂತ Mahashivratri ಸಡಗರ, ನಾಡಿನ ಶಿವನ ದೇಗುಲಗಳಲ್ಲಿ ರುದ್ರಾಭಿಷೇಕ, ಮುಂಜಾನೆಯಿಂದಲೇ ಪೂಜಾ ಕೈಂಕರ್ಯ, ಸಹಸ್ರಾರು ಭಕ್ತರಿಂದ ಶಿವನಾಮ ಸ್ಮರಣೆ, ದೇವಸ್ಥಾನಗಳಲ್ಲಿ ಧಾರ್ಮಿಕ ವಿಧಿವಿಧಾನಗಳು, ಶಿವನ ದೇಗುಲಗಳಿಂದ ನಿರಂತರ ನೇರ ಪ್ರಸಾರ. ಇವತ್ತು ನಾವು ಹನ್ನೆರಡು ಜ್ಯೋತಿರ್ಲಿಂಗದಿಂದಲೂ ಕೂಡ ನೇರ ಪ್ರಸಾರವನ್ನು ನಿಮಗೆ ರಾತ್ರಿ ಹೊತ್ತಲ್ಲಿ ನೀಡ್ತಾ ಹೋಗ್ತೀವಿ. ಹನ್ನೆರಡು ಜ್ಯೋತಿರ್ಲಿಂಗ, ಇಡೀ ಭಾರತಾದ್ಯಂತ ಹನ್ನೆರಡು ಜ್ಯೋತಿರ್ಲಿಂಗ ಇದೆ. ಅದೇ ನಾನು ಮೊನ್ನೆಯಿಂದ ಹೇಳ್ತಾ ಇದ್ದೆ, ಆಧ್ಯಾತ್ಮಿಕವಾಗಿ ಭಾರತ ಯಾವತ್ತೂ ಕೂಡ ಒಂದಾಗಿತ್ತು. ಒಬ್ಬ ಶೈವ ಸಂಪ್ರದಾಯಸ್ಥ ಹನ್ನೆರಡು ದೇವಸ್ಥಾನಗಳಿಗೆ ಹೋದ ಅಂತಂದ್ರೆ, ಹನ್ನೆರಡು ಜ್ಯೋತಿರ್ಲಿಂಗಗಳಿಗೆ ಹೋದ ಅಂತಂದ್ರೆ ಅವನು ಇಡೀ ಭಾರತವನ್ನು ಸುತ್ತುವರೆದ ಅಂತ ಲೆಕ್ಕ. ಹಾಗೇನೆ ಒಬ್ಬ ಶಾಕ್ತಿಯ ಪರಂಪರೆಯನ್ನ ಪಾಲಿಸುವಂತವನು, ಅಂದ್ರೆ ದೇವಿ ಆರಾಧನೆ ಮಾಡುವಂತವನು ಐವತ್ತೊಂದು ಶಕ್ತಿಪೀಠಗಳಿಗೆ ಹೋಗಬೇಕಾಗತ್ತೆ. ಅದೇ ತರ ಬೇರೆ ಬೇರೆ ಕಡೆ ಶಿವನ ಆರಾಧನೆ. ನೋಡಿ, ಕಾರವಾರದಲ್ಲಿ ಬೆಳಗ್ಗಿನಿಂದಲೇ ಜನ ಸಾಲುಗಟ್ಟಿ ನಿಂತಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಗೋಕರ್ಣ ಕೂಡ ಇದೆ, ನಮಗೆ ಗೊತ್ತಿರುವಂತದ್ದು ಗೋಕರ್ಣ. ಗೋಕರ್ಣ ರಾವಣ ಶಿವನ ಆತ್ಮಲಿಂಗವನ್ನು ತೆಗೆದುಕೊಂಡು ಬಂದು ಅಲ್ಲಿ ಇಟ್ಟ ಅನ್ನುವಂಥದ್ದಿದೆ. ರಾವಣ ಕೂಡ ಪರಮ ಭಕ್ತ, ಶಿವನ ಪರಮ ಭಕ್ತ, ತನ್ನ ಕರುಳಿನಿಂದ ರುದ್ರವೀಣೆ ನುಡಿಸಿದ ಅನ್ನುವಂಥದ್ದು ಕೂಡ ಪ್ರತೀತಿ ಅಂದ್ರೆ ಇದೆ ಪುರಾಣಗಳಲ್ಲಿ. ಓಕೆ, ರೋಜಾ ಇದೀಗ ನಮ್ಮೊಂದಿಗೆ ನನ್ನ ಕಲೀಗ್ ನೇರ ಸಂಪರ್ಕದಲ್ಲಿ. ರೋಜಾ, ಈಗ ಎಲ್ಲಿದ್ದೀರಿ ಇವತ್ತು? ಯಾವ ದೇವಸ್ಥಾನದ ಮುಂಭಾಗದಿಂದ ಯಾವ ಸಂಭ್ರಮಗಳು ಕಾಣ್ತಾ ಇದೆ? ಹಾ, ಹೂ ಹಣ್ಣು, ಆಮೇಲೆ ದೇವಸ್ಮರಣೆ, ಶಿವನ ಸ್ಮರಣೆ, ಶಿವನ ತತ್ವವೇ ಒಂದು ವಿಶೇಷ. Yes please. Gavigangadhareshwara ದೇವಗಳ.